ಥರ ಎಲೆ ಮರೆ ಕಾಯಿ ಇದ್ದಂಗೆ ಆಗುತ್ತೆ.
ಹಾಂ ಸರಿ, ಸತ್ಯ ಆಗಬಾರ್ದೇ ಆಗೋದು.
ಮಾಡಬಾರ್ದು ಮಾಡಬಾರ್ದು ಮಾಡಿದ್ರೆ ಆಗಬಾರ್ದು ಆಗುತ್ತೆ ಅಂತಾರಲ್ಲ, ಆ ಥರ ಹೊಡೆದ್ರು ನನಗೆ.
ಎಸ್, ಸತ್ಯ ಸರ್. ಹಾಂ,
ಹೊಡೆದು ತಲೆಗೆಲ್ಲ ಕೈ ಏಟಾಗಿತ್ತು.
ಓ, ಅಲ್ಲಿ ಏಟು ಆಗಿತ್ತು, ಗಲಾಟೆಗಳು ಆಗಿದ್ವು.
ಹಾಂ ಹ್ಞೂ ನಿಯತ್ತಾಗಿರಬೇಕು.
ಹಾಂ, ನಿಯತ್ತಾಗಿರ್ಬೇಕು.
ಯಾವುದ್ರಲ್ಲಿ ನಿಯತ್ತಾಗಿದ್ದರೆ ನಮಗೆಲ್ಲನೂ.
ಹಾಂ
ಈಗ ಒಂದು ಹೇಳ ಹೇಳೋಕ್ಕೆ ಇಷ್ಟಪಡ್ತೀನಿ, ನನಗೆ ಹೇಳೋಕ್ಕೆ ಇಷ್ಟ ಇಲ್ಲ.
ಹಾಂ ಹಾಂ ಹೇಳಿ ಸರ್. ಇಲ್ಲ, ಹೇಳಬೇಕು
ನಾನು ರಿಟೈರ್ಡ್ ಆಗಿದ್ದೀನಿ ಅಂದರೆ ನಂಬ್ತಾ ಇಲ್ಲ ಯಾರೂ ಈಗ.
ಸರ್.
ನಾ ನಾನು ನಿಯತ್ತಾಗಿ ಹೋಗ್ತಾ ಇದ್ದೀನಿ ಅಂತ ಅದೊಂದು ಸಮಾಧಾನ ನನಗೆ.
ಎಸ್, ಆತ್ಮೀಯ ರೈತ ಬಾಂಧವರೇ, ತಮ್ಮೆಲ್ಲರಿಗೂ ಎಂದಿನಂತೆ ನಮಸ್ಕಾರಗಳನ್ನು ಹೇಳ್ತಾ ನಾನಿವತ್ತು ಒಂದು ವಿಶೇಷವಾದಂಥ ಒಂದು ಸಂಚಿಕೆಯನ್ನು ಮಾಡ್ತಾಯಿದ್ದೀನಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಕಾರಣ ಏನು ಅಂದರೆ, ಇಂದಿನ ಒಂದು ಸಂಚಿಕೆಯಲ್ಲಿ ನೀವು ನೋಡಿದ್ರಿ, ಒಬ್ಬರು ಹೆಡ್ ಮಾಸ್ಟ್ರಾಗಿ ರಿಟೈರ್ಡ್ ಆಗಿ ಕೃಷಿಯನ್ನು ಖುಷಿಯಿಂದ ಮಾಡ್ತಾ ಇರೋವಂಥ ಒಂದು ಎಪಿಸೋಡನ್ನು ನೋಡಿದ್ರಿ. ಅದೇ ರೀತಿಯಾಗಿ ಇವತ್ತಿನ ಒಂದು ಸಂಚಿಕೆಯಲ್ಲಿ ಎ ಎಸ್ ಐ ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ ಎ ಎಸ್ ಐ ಆಗಿ ನಿವೃತ್ತಿಯನ್ನು ಹೊಂದಿ ತಮ್ಮ ಹಳ್ಳಿಗೆ ಹಿಂದಿರುಗಿ ಈ ಇಳಿ ವಯಸ್ಸಿನಲ್ಲಿಯೂ ಸಹ ಕೃಷಿಯನ್ನು ಖುಷಿಯಿಂದ ಮಾಡಬಹುದು ಅನ್ನುವಂಥದ್ದನ್ನು ಸಾಕಷ್ಟು ಜನ ಅಧಿಕಾರಿಗಳು ತೋರಿಸಿದ್ದಾರೆ. ಅದಕ್ಕೆ ಉದಾಹರಣೆಗಳು ಸಾಕಷ್ಟು ಇದ್ದಾವೆ. ಅದೇ ರೀತಿಯಾಗಿ ಇವತ್ತು ನಾವು A S I retired A S I ಆದಂತಹ ಶ್ರೀನಿವಾಸ್ ಸರ್ ರವರನ್ನು ಭೇಟಿ ಮಾಡೋದಕ್ಕೆ ಬಂದಿದ್ದೀವಿ. ಅವರು ಯಾವ ಯಾವ ಕೃಷಿ ಬೆಳೆಗಳನ್ನು ಬೆಳೀತಾ ಇದ್ದಾರೆ, ರಿಟೈರ್ಡ್ ಆಗಿ ಬಂದ ಮೇಲೆ ಎಷ್ಟು ವರ್ಷಗಳಿಂದ ಈ ಕೃಷಿಯನ್ನು ಮಾಡ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ನಾವು ತಿಳ್ಕೊಳ್ಳೋಣ. ಬನ್ನಿ ನೋಡೋಣ. ಅವರ ಒಂದು ಜಾಗ ಇದೆ ನೋಡಿ, ಇದೆಲ್ಲ ನನ್ನ ಹಿಂದೆ ಏನು ಕಾಣ್ತಾ ಇದೆ ಇದೆಲ್ಲ ಅವ್ರ ಜಾಗನೇ. ಸೊ ಇಲ್ಲಿ ಅವ್ರದ್ದು ಫಾರ್ಮ್ ಹೌಸ್ ಇದೆ, ಈ ಕಡೆ ಒಂದು ಫಾರ್ಮ್ ಹೌಸ್ ಇದೆ, ಅಲ್ಲಿ ಮನೆ ಇದೆ ನೋಡಿ, ಅಲ್ಲಿ ಕಾಣ್ತಾ ಇದೆಯಲ್ಲ ಅಲ್ಲಿ ಮನೆ ಕಾಣ್ತಾ ಇರೋದು, ಮತ್ತು ಟ್ಯಾಕ್ಟ್ರು, ಮತ್ತು ಬುಲೋರಾ ಒಂದಿದೆ. ಸೊ ಇದ್ರ ಸುತ್ತಮುತ್ತ ಗಿಡಗಳು ಹಾಕಿದ್ದಾರೆ. ಮತ್ತು ಇವರು ಏನು ಫಾರಮ್ ಫಾರ್ಮ್ ಮಾಡೋದಕ್ಕೆ ಯಾವುದು ಕುರಿ ಅಥವಾ ಕೋಳಿ ಮೇಯಿಸೋದಕ್ಕೆ ಒಂದು ಶೆಡ್ ಮಾಡಿದ್ದಾರೆ. ಅದಾದಮೇಲೆ ನೆಕ್ಸ್ಟು ಅಗಸೆ ಅಗಸೆ ಗಿಡಗಳನ್ನ ಹಾಕಿದ್ದಾರೆ ಮೇವುಗೋಸ್ಕರ. ಅದಾದಮೇಲೆ ಹಿಂಗೆ ಬಂದರೆ ತೆಂಗು ತೆಂಗಿನ ಗಿಡಗಳು ಹಾಕಿದ್ದಾರೆ. ಈಗ ಇದು ಬದನೆ ಗಿಡ, ಬದನೆ ಗಿಡ ಒಂದಷ್ಟು ಹಾಕಿದ್ದಾರೆ, ಅಲ್ಲಿದ್ದಾರೆ. ಹೋಗೋಣ.
ಶ್ರೀನಿವಾಸ್ ಸರ್ ನಮಸ್ಕಾರ ಸರ್. ನೋಡಿ, ನಮ್ಮ ಶ್ರೀನಿವಾಸ್ ಸರು ರಿಟೈರ್ಡ್ ಆಗಿ ಮತ್ತೆ ಕೃಷಿಗೆ ಬಂದಿದ್ದಾರೆ. ಸರ್ ನಮಸ್ತೆ ಸರ್, ಒಂದು ಸ್ವಲ್ಪ ಜೋರಾಗಿ ಮಾತಾಡಬೇಕು ಸರ್.
ನಮಸ್ಕಾರ. ಹಾಂ ಹೇಳಿ.
ನೀವು ರಿಟೈರ್ಡ್ ಆಗಿ ಎಷ್ಟು ವರ್ಷ ಆಯ್ತು ಸರ್?
ಐದು ವರ್ಷ ಆಯಿತು. ಪೊಲೀಸ್ ಪೊಲೀಸ್ ಇಲಾಖೆಯಲ್ಲಿ ಇದ್ದಿದ್ದು, ಇಲಾಖೆಯಿಂದ ವಯೋನಿವೃತ್ತಿಯಾಗಿ ಐದು ವರ್ಷ ಆಯಿತು.
ಐದು ವರ್ಷ ಆಯಿತು. ಹಾಂ, ವಯೋನಿವೃತ್ತಿಯಾಗಿ ಐದು ವರ್ಷ ಆಯಿತು. ಯಾವ ಸ್ಟೇಷನಲ್ಲಿ ಲಾಸ್ಟು ನಿಮ್ಮದು ವರ್ಕಿಂಗ್ ಸರ್?
ನಾವಿಲ್ಲೇ ಕೆ ಜಿ ಎಫ್ ಅಲ್ಲಿ ಆಂಡ್ರಸನ್ಪೇಟೆ ಪೊಲೀಸ್ ಸ್ಟೇಷನ್ ಅಂತ, ಅಲ್ಲೇ ರಿಟೈರ್ಡ್ ಆಗಿದ್ದು.
ಹಾಂ, ನಿಮ್ಮದು ಸ್ವಂತ ಊರು sir?
Lakshmi Sagara, K K G F taluk Lakshmi Sagara.
Lakshmi Sagara, K G F ತಾಲೂಕೇನೆ Lakshmi Sagara. Sir, ನೀವು ಡಿಪಾರ್ಟ್ಮೆಂಟಿಂದ ಬಂದಮೇಲೆ ಆರಾಮಾಗಿ ರಿಟೈರ್ಡ್ ಲೈಫು ಆರಾಮಾಗಿ ಎಂಜಾಯ್ ಮಾಡಿಕೊಂಡು ನೆಮ್ಮದಿಯಾಗಿ ಇರ್ಬೋದಾಯ್ತಲ್ಲ?
ಹ್ಞೂ ಇರ್ಬೋದಾಗಿತ್ತು. ನಾವು ಮೂಲತಃ ರೈತ ಕುಟುಂಬದವರು, ವ್ಯವಸಾಯ ಮಾಡ್ಕೊಂಡಿದ್ದೆ.
ಹಾಂ
ಆಮೇಲೆ ಪ ಏನೋ ದೇವರ ದಯ ಪೊಲೀಸ್ ಇಲಾಖೆಯಲ್ಲಿ ಕೆಲಸ ಸಿಕ್ತು ನಮಗೆ.
ಹಾಂ
ಕೆಲಸ ಆದಮೇಲೆ ಮತ್ತೆ ಏನು ಮಾಡೋದು, ನಮ್ಮ ಇಂಟ್ರೆಸ್ಟ್ ಬೇರೆ ಕಡೆ ಹೋಗೋದಿಲ್ಲ, ವ್ಯವಸಾಯದ ಮೇಲೆ ಹೋಗುತ್ತೆ.
ಹ್ಞೂ
ನಾವು ಮೂಲತಃ ರೈತರಾಗಿದ್ದರಿಂದ ನಮ್ಮ ವ್ಯವಸಾಯದ ಮೇಲೆ ಹೋಗುತ್ತೆ ನಮ್ಮ ಇಂಟ್ರೆಸ್ಟು.
ಎಸ್ ಎಸ್ ಹ್ಞೂ ಹ್ಞೂ
ಆ ಥರ ಈಗ ವ್ಯವಸಾಯನೇ ಆಯ್ಕೆ ಮಾಡ್ಕೊಂಡಿದ್ದೀನಿ, ಬೇರೆ ಇನ್ನೇನು ಇಲ್ಲ.
ಅಲ್ಲ, ಓಕೆ ಸರ್, ತುಂಬ ಸಂತೋಷ.
ಹ್ಞೂ
ನೀವು ವ್ಯವಸಾಯ ಮಾಡ್ತಾ ಇರೋದು ನನಗೆ ತುಂಬ ಸಂತೋಷ.
ಹ್ಞೂ
ಆದರೆ ಎಷ್ಟೋ ಜನ ಎಂಪ್ಲಾಯೀಸು ಸಾಕಷ್ಟು ದುಡ್ಡು ಮಾಡ್ಕೊಂಡಿದ್ರು, ನೀವು ದುಡ್ಡು ಮಾಡಿದ್ದೀರಾ ಡಿಪಾರ್ಟ್ಮೆಂಟಲ್ಲಿ, ಸಾಕಷ್ಟು ದುಡ್ಡು ಮಾಡಿದಿರಿ, ಅರಿಯರ್ಸ್ ಬರ್ತಾ ಇರ್ತದೆ, ಇನ್ನೊಂದು ಮತ್ತೊಂದು ಬರ್ತಾ ಇರ್ತದೆ, ಅದೇ ಆ ಪೆನ್ಷನ್ ಬರ್ತಾ ಇರ್ತದೆ.
ಹ್ಞೂ ಹ್ಞೂ ಪೆನ್ಷನ್
ಆ ಪೆನ್ಷನಲ್ಲೇ ನೀವು ಜೀವನ ಮಾಡ್ಬೋದಾಗಿತ್ತು.
ಮಾಡ್ಬೋದು.
ಆದರೆ ಸುಮ್ಮನೆ ಕುತ್ಕೊಂಡಿರೋದಕ್ಕಾಗಲ್ಲ ಅಂತೇಳಿ ನೀವು ಕೃಷಿಯನ್ನು ತೊಗೊಂಡಿದ್ದೀರಿ.
ಹ್ಞೂ
ಇದು ಸಾಕಷ್ಟು ಜನ ಯುವಕರಿಗೆ ಪ್ರೇರಣೆ.
ಹ್ಞೂ
ಕಾರಣ ಏನು ಅಂದರೆ, ರಿಟೈರ್ಡ್ ಆದಂಥ ನೀವುಗಳೇ ಕೃಷಿ ಮಾಡ್ಬೋದು, ಕೃಷಿಯಲ್ಲಿ ಉತ್ಪಾದನೆ ಮಾಡಿ ಸಂಪಾದನೆ ಮಾಡ್ಬೋದು ಅಂತಂದಾಗ ಈಗಿನ ಯುವಶಕ್ತಿ ಅದಕ್ಕಿಂತ ಹತ್ತು ಪಟ್ಟು ಸಂಪಾದನೆ ಮಾಡ್ಬೋದು ಅಲ್ವಾ ಸರ್?
ಮಾಡ್ಬೋದು, ಮನಸ್ಸು ಬೇಕು, ಅದರಲ್ಲಿ ಯಶಸ್ಸನ್ನು ಕಾಣೋ ಥರ ಅವರು ಮುಂದುವರಿಬೇಕು ಅದರಲ್ಲಿ.
ಅದಕ್ಕೆ ಮನಸ್ಸು ಬೇಕಷ್ಟೆ. Yes, correct sir.
ಅದು ನಾವು ಮಾಡ್ತಾ ಇದ್ದೀವಿ ನಾಮಕಾವಸ್ಥೆಗೆ ಅಂತ ಹೇಳ್ಬಿಟ್ಟು ಮಾಡ್ಬಿಟ್ಟು ಬೇರೆ ಏನೋ ಮಾಡೋಕ್ಕೆ ಹೋದರೆ ಅದು ಸಕ್ಸಸ್ ಆಗೋದಿಲ್ಲ.
Yes, correct.
Success ಆಗೋ ರೀತಿಯಲ್ಲಿ ಮಾಡಿದ್ರೆ ವ್ಯವಸಾಯದಲ್ಲಿ ಎಲ್ಲದ ಎಲ್ಲದಕ್ಕಿಂತ ಚೆನ್ನಾಗಿ ಆರಾಮಾಗಿ ಸುಖವಾಗಿರ್ಬೋದು ಅಂದರೆ ವ್ಯವಸಾಯನೇ. ಕೆಲವ್ರು ಹೇಳ್ತಾರೆ ವ್ಯವಸಾಯ ಕಷ್ಟ ಅಂತ, ಏನು ಕಷ್ಟ ಏನಿಲ್ಲ.
ವ್ಯವಸಾಯ ಒಂದೇ. ಹಾಂ, ಓಕೆ.
ಮಾಡೋ ರೀತಿಯಲ್ಲಿ ಮಾಡ್ಕೊಂಡೋದ್ರೆ ವ್ಯವಸಾಯ ಏನು ಕಷ್ಟ ಇಲ್ಲ, ಆರಾಮಾಗಿರುತ್ತೆ, ನೆಮ್ಮದಿಯಾಗಿರುತ್ತೆ, ನಮ್ಮ ಆರೋಗ್ಯನೂ ಚೆನ್ನಾಗಿರುತ್ತೆ
ಹಾಂ, ಕೆಲಸ ಮಾಡಿದಷ್ಟು ಆರೋಗ್ಯ ಚೆನ್ನಾಗಿರ್ತದೆ.
ಚೆನ್ನಾಗಿರುತ್ತೆ.
ಓಕೆ ಸರ್, ಈಗ ಯಾವ ಯಾವ ಬೆಳೆಗಳನ್ನ ಹಾಕಿದ್ರಿ ಸರ್ ನೀವು?
ನಾವು ಈಗ ಮೆಕ್ಕೆಜೋಳ ಹಾಕಿದ್ವಿ, ಅದು ಮುಗೀತು.
ಹಾಂ,
ಇದೇ ತೆಂಗಿನ ಸಸ್ಯ ಹಾಕ್ಕೊಂಡಿದ್ವಿ, ಅದ್ರಲ್ಲಿ ಮಧ್ಯದಲ್ಲಿ ಮಧ್ಯ ಮಧ್ಯಂತರ ಬೆಳೆಯಾಗಿ ಬದನೆ ಗಿಡ ಹಾಕ್ಕೊಂಡಿದ್ದೀವಿ.
ಮಿಶ್ರ ಬೆಳೆ ಆಗಿ ಬದನೆ ಗಿಡ ಹಾಕಿದ್ರಿ.
ಮಿಶ್ರ ಮಿಶ್ರ ಬೆಳೆ
ಮತ್ತು ಇನ್ನೇನು ಬೆಳೆ ಬೆಳಿತೀರಿ ಸರ್?
ಎಲ್ಲ ಬೆಳೆಗಳು ಬೆಳಿತೀವಿ.
ಎಲ್ಲ ಬೆಳೆಗಳು ಬೆಳಿತೀರಿ. ಈಗ ಸದ್ಯಕ್ಕಿರೋದು ಇವೆರಡು ಬೆಳೆ.
ಹಾಂ, ಸದ್ಯಕ್ಕಿರೋದು ಇವೆರಡು ಬೆಳೆ.
ಓಕೆ. ಕುರಿ, ಹಸು, ಮೇಕೆ?
ಕುರಿ ಇಲ್ಲ,
ಹಾಂ,
ಹಸುಗಳಿದಾವೆ.
ಹಸುಗಳಿದ್ದಾವೆ. ಓಕೆ ಓಕೆ. ಮುಂದೆ ಕುರಿಗಳು ಮಾಡ್ತೀರಿ, ಶೆಡ್ ಮಾಡಿದ್ದೀರಿ.
ನಾವು ಮಾಡಿದ್ದೀವಿ, ಶೆಡ್ ಮಾಡ್ಕೊಂಡಿದ್ದೀವಿ ಫಾರಮ್ಗೆ. ಫಾರಮ್ ಉದ್ದೇಶ ಇದೆ ಮಾ ಮಾಡಬೇಕು ಅಂತ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀವಿ.
ಈಗ ನಾನು ತೋರಿಸ್ದೆ. ಓಕೆ. ಹಾಂ ಹಾಂ,
ಒಂದೊಂದೇ one by one one by one ಮಾಡ್ಕೊಂಡು.
ಓಕೆ ಸರ್. ಈಗ ಮತ್ತೆ ಓಕೆ, ತುಂಬ ಸಂತೋಷ ಸರ್. ಈಗ ನೀವು ಈ ವಯಸ್ಸಲ್ಲಿ, ಇಳಿ ವಯಸ್ಸಿನಲ್ಲಿ ತೋಟದಲ್ಲಿ ಕೆಲಸ ಮಾಡ್ತೀರಾ?
ಹ್ಞೂ ಹ್ಞೂ ಮಾಡ್ತೀವಿ.
ಏನೇನು ಕೆಲಸ ಮಾಡ್ತೀರಿ?
ಎಲ್ಲ ಚ ಚೆನಿಕೆ ಗುದ್ದಲಿ ಕೆಲಸ ಎಲ್ಲ ಮಾಡ್ತೀವಿ. ನೀರು ಕಟ್ತೀವಿ, ಎಲ್ಲನೂ ಮಾಡ್ತೀವಿ.
ಹಾಂ ಹಾಂ
ಹಸುಗಳಿಗೆ ಮೇವು ಕೊಯ್ತೀವಿ, ಮೇವು ಕತ್ತರಿಸಿ ಹಸುಗಳಿಗೆ ಹಾಕ್ತೀವಿ, ನೀರಿಡ್ತೀವಿ ಹಸುಗಳಿಗೆ.
ಓಕೆ.
ಎಲ್ಲ ಮಾಮೂಲಿ ಮೊದಲಿಂದ ಏನೇನು ಮಾಡ್ತಾಯಿದ್ರು ಆ ಥರ ಮಾಡ್ತೀವಿ ಮಾಡ್ತಾ ಇರ್ತೀವಿ.
ಅಂದರೆ ಒಟ್ಟಿನಲ್ಲಿ ಬಿಡುವಿಲ್ದಿದ್ದಂಗೆ ಮಾಡ್ತಾ ಇರ್ತೀರಿ. ಅಂದರೆ ಸ ಟೈಮು ಯಾವಾಗ ಯಾವಾಗ ಏನೇನು ಸಿಗ್ತದೆ ಆ ಟೈಮ್ ಪ್ರಕಾರ ನೀವು ಮಾಡ್ಕೊಂಡು ಕೆಲಸ ಮಾಡ್ಕೊಂಡು ಹೋಗ್ತಾ ಇರ್ತೀರಿ
ಯಾರು ಯಾವ ಯಾವ ಟೈಮ್ಗೆ ಏನೇನು ಕೆಲಸ ಮಾಡಬೇಕು ಅದು ಅದ್ರ ಪ್ರಕಾರ ಮಾಡ್ಕೊಂಡು ಹೋಗ್ತಾರೆ.
ಮಾಡ್ಕೊಂಡು ಹೋಗ್ತಾ ಇರ್ತೀರಿ. ನಿಮ್ಮ ಈ ಡ್ಯೂಟಿನಲ್ಲಿದ್ದಾಗ ಆ ಜೀವನಕ್ಕೂ ವ್ಯವಸಾಯದಲ್ಲಿ, ಅದಕ್ಕಿಂತ ಮುಂಚೆ ನೀವು ಡ್ಯೂಟಿಗೆ ಹೋಗೋದಕ್ಕಿಂತ ಮುಂಚೆನೂ ವ್ಯವಸಾಯ ಮಾಡ್ತಾಯಿದ್ರಿ, ಈಗಲೂ ವ್ಯವಸಾಯ ಮಾಡ್ತಾಯಿದ್ರಿ.
ಹ್ಞೂ ಹ್ಞೂ ಹೌದೌದು. ನನಗೆ ವ್ಯವಸಾಯನೇ ಇಷ್ಟ ಇದ್ದಿದ್ದು.
ಹಾಂ
ನಾನು ಯಾವುದೇ ಕೆಲಸಕ್ಕೆ ನಾನು ಪ್ರಯತ್ನ ಮಾಡಿ ಕೆಲಸಕ್ಕೆ ಹೋಗಿಲ್ಲ.
ಹಾಂ ಹಾಂ ಹಾಂ
ಆವಾಗ ಎಂಪ್ಲಾಯ್ಮೆಂಟು ಅಂತೇಳಿ ಮಾಡ್ತಾಯಿದ್ವಿ. ಎಂಪ್ಲಾಯ್ಮೆಂಟಿಂದ ಒಂದೇ ಒಂದು ನನಗೆ ಇಂಟ್ರ್ಯೂ ಬಂದಿದ್ದು. ಅದೇ ಇಂಟ್ರ್ಯೂ ಏನೋ ಹಣೆಯಲ್ಲಿ ದೇವರು ಬರೆದಿರೋ ಏನೋ, ಅದು ಅದೇ ಅದರಲ್ಲೇ ಸೆಲೆಕ್ಟ್ ಆಗಿದೆ ನಾನು
ಎಷ್ಟನೇ ವರ್ಷದಲ್ಲಿ ಸರ್? ಯಾವ ಇಸ್ವಿನಲ್ಲಿ?
ಸಾವಿರದ ಒಂಬೈನೂರ ತೊಂಬತ್ತ್ಮೂರರಲ್ಲಿ. ಹ್ಞೂ ಹೌದು ಹೌದು.
ತೊಂಬತ್ಮೂರರಲ್ಲಿ ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ನೀವು ಸೇರ್ಕೊಳ್ತೀರಿ. ರಿಟೈರ್ಡ್ ಆಗಿದ್ದು
ರಿಟೈರ್ಡ್ ಆಗಿದ್ದು ಎರಡು ಸಾವಿರದ ಇಪ್ಪತ್ತರಲ್ಲಿ.
ಎರಡು ಸಾವಿರದ ಇಪ್ಪತ್ತರಲ್ಲಿ. ಈ ಒಂದು ಏನು ಕೆಲಸ ಕೆಲಸ ಮಾಡೋವಂಥ ಜೀವನದಲ್ಲಿ, ಅಂದರೆ ಡಿಪಾರ್ಟ್ಮೆಂಟಲ್ಲಿ ವರ್ಕ್ ಮಾಡೋವಂಥ ಜೀವನದಲ್ಲಿ ನಿಮಗೆ ಏನಾದರೂ ಹೇಳ್ಕೊಳೋದಕ್ಕೆ ಕಹಿ ಸಿಹಿ ನೆನಪುಗಳು
ಜೀವನನ. ಹಾಂ ಹ್ಞೂ ಇದರಲ್ಲಿ ಡಿಪಾರ್ಟ್ಮೆಂಟೆಲ್ಲ ನಾವು ಯಾವ ನಾವು ಒಂಥರ ಎಲೆ ಮರೆ ಕಾಯಿ ಇದ್ದಂಗೆ, ಯಾವುದಕ್ಕೂ ಏನೋ ಅದರ ಒಂದು ಇದು ಹೇಳ್ತಾರೆ, ಕತ್ತೆಗೆ ಮುಂದೆ ಹೋಗ್ಬಾರ್ದು, ಆಫಿ ಆಫೀಸರ್ ಮುಂದೆ ಹೋಗೋ ಕತ್ತೆಗೆ ಹಿಂದೆ ಹೋಗ್ಬಾರ್ದು ಅಂತೇಳಿ.
ಡಿಪಾರ್ಟ್ಮೆಂಟಲ್ಲಿ? ಹಾಂ ಹಾಂ <laughs> ಓಕೆ.
ಆ ಥರ ನಾವು ಯಾವುದ್ರಲ್ಲೂ ಇದಾಗಿಲ್ಲ. ನಮ್ಮ ಡ್ಯೂಟಿ ಏನು ನೇಮಿಸಿದ್ರು, ನಮ್ಗೆ ಏನು ಕರ್ತವ್ಯ ಕೊಡ್ತಾಯಿದ್ರು ಅದನ್ನು ನಿಯತ್ತಾಗಿ ಮಾಡಿ ಮುಗಿಸ್ಕೊಂಬಂದಿದ್ದೀವಿ.
ಹಾಂ, ನಿಯತ್ತಾಗಿ ಕರೆಕ್ಟಾಗಿ ಮಾಡಿ ಮುಗಿಸ್ಕೊಂಬಂದಿದ್ದೀರಿ.
ಹಾಂ, ಮುಗಿಸ್ಕೊಂಬಂದಿದ್ದೀವಿ.
ಓಕೆ ಸರ್, ನೀವೇ ಹೇಳ್ದಂಗೆ ಎಲೆ ಮರೆಕಾಯಿ ಥರ ಇದ್ರೇ ಎಲ್ಲೋ ಒಂದು ಕಡೆ ಸೇಫಾಗಿರ್ತೀರಿ.
ಹೌದು. ಹ್ಞೂ ಹ್ಞೂ
ಇಲ್ಲ ಅಂದರೆ ಜನಗಳ ಕಣ್ಣಿಗೆ ಬಿದ್ದರೆ ದೃಷ್ಟಿ ಬಂದ್ಬಿಡ್ತದೆ, ತಿರುಗಿ ಏನೇನೋ ವ್ಯತ್ಯಾಸಗಳಾಗ್ಬಿಡ್ತದೆ.
ಏನೇನೋ ಆಗುತ್ತೆ, ಮಾಡಬಾರ್ದು ಮಾಡಬಾರ್ದು ಮಾಡಿದ್ರೆ ಆಗಬಾರ್ದು ಆಗುತ್ತೆ ಅಂತಾರಲ್ಲ, ಆ ಥರ ಆ ಥರ ಆ ಥರ ಅಂಥ ಅನುಭವಗಳು ಯಾವುದು ಆಗಿಲ್ಲ ನನಗೆ.
ಸತ್ಯ ಆಗಬಾರ್ದೇ ಆಗೋದು. ಎಸ್, ಸತ್ಯ ಸರ್. ಓಕೆ ಓಕೆ
ಯಾವುದೋ ಒಂದು ವಿಚಾರದಲ್ಲಿ ಒಂದು ಕಹಿ ಘಟನೆ ನಡೆದಿತ್ತು.
ಹಾಂ
ಯಾರೋ ಉದ್ದೇಶ ಇಟ್ಕೊಂಡು ಯಾವುದೋ ಒಂದು ಕಂಪ್ಲೇಂಟ್ ಅಟೆಂಡ್ ಮಾಡಿದರು.
ಹಾಂ
ಆ ಕಂಪ್ಲೇಂಟಲ್ಲಿ ನನಗೆ ಕಳಿಸ್ಕೊಟ್ರು ಹಳ್ಳಿಗೆ.
ಹಾಂ
ಅವರು ಆಲ್ರೆಡಿ ಪೂರ್ವ ಸಿದ್ಧತೆ ಮಾಡ್ಕೊಂಬಿಟ್ಟಿದ್ರು, ಯಾರು ಬಂದ್ರೂ ಪೊಲೀಸ್ನವ್ರು ಬಂದರೆ ಯಾರು ಬಂದ್ರೂ ಹೊಡಿಬೇಕು ಅಂತ ಹೇಳ್ಬಿಟ್ಟು.
ಹಾಂ ಹಾಂ ಹಾಂ
ಆ ಥರ ಹೋಗಿ ನಾನು ಒಂದು ಇದರಲ್ಲಿ ಸಿಕ್ಕಾಕೊಂಬಿಟ್ಟು ಅಲ್ಲಿ ಸ್ವಲ್ಪ ನನಗೆ ಅಸಾಲ್ಟ್ ಮಾಡಿದ್ರು, ಹೊಡೆದ್ರು ನನಗೆ.
ಹಾಂ
ಹೊಡೆದು ತಲೆಗೆಲ್ಲ ಕೈ ಏಟಾಗಿತ್ತು.
ಓ, ಅಲ್ಲಿ ಏಟು ಆಗಿತ್ತು, ಗಲಾಟೆಗಳು ಆಗಿದ್ವು.
ಹಾಂ ಹ್ಞೂ ಅದರಲ್ಲಿ ಸ್ವಲ್ಪ ನಮ್ಮ ಆಫೀಸರ್ಗಳು ನಮಗೆ ಇದು ಮಾಡಿಲ್ಲ, ಅನುಕೂಲ ಮಾಡಿಲ್ಲ, ಸಪೋರ್ಟ್ ಮಾಡಿಲ್ಲ.
ಹಾಂ ಹಾಂ ಸಪೋರ್ಟ್ ಮಾಡಲಿಲ್ಲ. ಹಾಂ ಹಾಂ
ಸಪೋರ್ಟ್ ಮಾಡಿಲ್ಲ ಅಂತಂದರೆ ಅಲ್ಲಿ ಸ್ವಲ್ಪ ಅಧಿಕಾರಿಗಳು ಆ ಊರಿನ ಜನ ರಿಲೇಷನ್ಶಿಪ್ ಬಂದ್ಬಿಡ್ತು, ಜಾತಿ ಇದು ಬಂದ್ಬಿಡ್ತು.
ಹಾಂ
ಅದರಲ್ಲಿ ಸ್ವಲ್ಪ ಅನುಕೂಲ ಮಾಡಿಲ್ಲ ನನಗೆ.
ಹಾಂ ಹಾಂ ಹಾಂ
ಅದೊಂದು ಕಹಿ ಘಟನೆ.
ಓಕೆ.
ಬೇರೆ ಇನ್ನೇನಿಲ್ಲ, ಆರಾಮಾಗಿ ಕರ್ತವ್ಯ ಮುಗಿಸ್ಕೊಂಡು ರಿಟೈರ್ಡ್ ಆಗಿದೆ.
ಅಂದರೆ ಅದೊಂದೇ ಕಹಿ ಘಟನೆ ನಿಮ್ಮ ಜೀವನದಲ್ಲಿ ನಡೆದಿದ್ದು.
ಹೌದು, ಒಂದು ಒಂದೇ ಕಹಿ ಘಟನೆ.
ಖಂಡಿತ ಸರ್. ಪ್ರತಿಯೊಬ್ಬ ಜೀವನದಲ್ಲೂ ಪ್ರತಿಯೊಬ್ಬರ ಜೀವನದಲ್ಲೂ ಸಿಹಿ ಘಟನೆಗಳು ಇರ್ತವೆ, ಕಹಿ ಘಟನೆಗಳು ಇರ್ತವೆ.
ಹ್ಞೂ
ಕಹಿ ಘಟನೆಗಳು ನಡೆದಾಗ್ಲೇ ಸಿಹಿ ಘಟನೆಗಳಿಗೆ ಒಂದು ಬೆಲೆ ಬರೋದು ಅಂತ ಅನ್ಕೊತೀನಿ.
ಹೌದು. ನಾವು ಜೀವನದಲ್ಲಿ ಸಂಸಾರದಲ್ಲಾಗಲಿ, ಅಧಿಕಾರಿಗಳ ಹತ್ರ ಕರ್ತವ್ಯ ನಿರ್ವಹಿಸುವಾಗಲಿ, ಅವ್ರು ನಾವು ಅನುಸರಿಸ್ಕೊಂಡು ಅವ್ರು ಹೇಳಿದ ಕೆಲಸ ನಾವು ಮಾಡ್ಕೊಂಡು ಹೋಗ್ತಾ ಇದ್ರೆ ಏನು ತೊಂದರೆ ಏನು ಬರೋದಿಲ್ಲ.
ಓಕೆ ಓಕೆ ಸರ್, ಬನ್ನಿ ಸರ್ ಹಂಗೆ. ಮತ್ತೆ ಸರ್, ಬೇರೆ ಇನ್ನೇನು ನಮ್ಮ ನಿಮ್ಮ ಒಂದು ಜೀವನದ ಬಗ್ಗೆ ಬೇರೆ ನಮ್ಮ ಜನಗಳಿಗೆ ಏನು ಹೇಳೋದಕ್ಕೆ ಇಷ್ಟಪಡ್ತೀರಿ ಸರ್?
ಹ್ಞೂ ಹ್ಞೂ
ಕೃಷಿದಾಗಿರ್ಬೋದು ಅಥವಾ ನಿಮ್ಮ ವೈಯಕ್ತಿಕ ಜೀವನದ್ದಾಗಿರ್ಬೋದು.
ನಿಯತ್ತಾಗಿರಬೇಕು.
ನಿಯತ್ತಾಗಿರ್ಬೇಕು.
ಯಾವುದ್ರಲ್ಲಿ ನಿಯತ್ತಾಗಿದ್ದರೆ ನಮಗೆಲ್ಲನೂ ಅನುಕೂಲವಾಗಿ ಆಗುತ್ತೆ.
ಹಾಂ, ಒಳ್ಳೇದಾಗುತ್ತೆ. ಆಗಲೇ ನೀವು ಒಂದು ಮಾತು ಹೇಳಿದ್ರಿ, ಮಾಡಬಾರ್ದು ಮಾಡಿದರೆ ಆಗಬಾರ್ದೇ ಆಗೋದು, ಒಳ್ಳೇದು ಮಾಡಿದರೆ ಒಳ್ಳೇದೇ ಆಗುತ್ತೆ.
ಹ್ಞೂ ಆಗಬಾರ್ದಾಗುತ್ತೆ. ಹ್ಞೂ ಒಳ್ಳೆಯದೇ ಆಗುತ್ತೆ. ಈಗ ಒಂದು ಹೇಳ ಹೇಳೋಕ್ಕೆ ಇಷ್ಟಪಡ್ತೀನಿ, ನನಗೆ ಹೇಳೋಕ್ಕೆ ಇಷ್ಟ ಇಲ್ಲ.
ಒಳ್ಳೆ ಹಾಂ ಹಾಂ ಹೇಳಿ ಸರ್. ಇಲ್ಲ ಹೇಳಬೇಕು
ನಾನು ರಿಟೈರ್ಡ್ ಆಗಿದ್ದೀನಿ ಅಂದರೆ ನಂಬ್ತಾ ಇಲ್ಲ ಯಾರೂ. ಈಗ
ಸರ್, ನೀವಿನ್ನೂ ಹೆಂಗಿದ್ದಂಗಿದ್ದೀರಿ ಸರ್.
ರಿಟೈರ್ಡ್ ಆಗಿದ್ದೀನಿ ನಂಬ್ತಾ ಇಲ್ಲ, ಅದೊಂದೇ ನನಗೆ ಅದು ಅದೇ ನಾನು ನಾನು ನಿಯತ್ತಾಗಿ ಹೋಗ್ತಾ ಇದ್ದೀನಿ ಅಂತ ಅದೊಂದು ಸಮಾಧಾನ ನನಗೆ.
ಎಸ್ ಸರ್, ಈಗ ನಾನು ಜನರಲಾಗಿ ನಾನು ನಿಮ್ಮನ್ನು ಕೇಳ್ತೀನಿ.
ಹ್ಞೂ
ಎಷ್ಟೋ ಜನಗಳಿಗೆ ನಲವತ್ತು ವರ್ಷ ಐವತ್ತು ವರ್ಷ ಆಗ್ತಾ ಇದ್ದಂಗೆ ಆರೋಗ್ಯದಲ್ಲಿ ವ್ಯತ್ಯಾಸಗಳಾಗ್ತವೆ, ಬಿ ಪಿ, ಶುಗರು, ಇನ್ನೊಂದು ಮತ್ತೊಂದು ಬರ್ತವೆ.
ಹೌದು. ಹ್ಞೂ
ನೀವು ಪೊಲೀಸ್ ಇಲಾಖೆಯಲ್ಲಿ ಇದ್ಕೊಂಡು ಒಳ್ಳೆ ಬಾಡಿಯನ್ನು ಫಿಟ್ಟಾಗಿ ಇಟ್ಕೊಂಡಿರ್ತೀರಿ.
ಹ್ಞೂ ಹ್ಞೂ
ಈಗಲೂ ನೋಡಿ, ನಿಮ್ಮನ್ನು ನೋಡಿದರೆ ನಿಜವಾಗ್ಲೂ ಇನ್ನೂ ಹೆಂಗ ಥರನೇ ಕಾಣಿಸ್ತಾ ಇದ್ದೀರಿ.
ಹ್ಞೂ
ನಿಮಗೆ ಆರೋಗ್ಯದಲ್ಲಿ ಏನಾದರೂ ಏರುಪೇರುಗಳು, ಸಣ್ಣ ಪುಟ್ಟ ಕಾಯಿಲೆಗಳು ಇನ್ನೇನಾದರೂ?
ಯಾವುದೇ ಇಲ್ಲ, ಯಾವುದೋ ಜ್ವರ ತಲೆನೋವು ಇಂಥ ಬಂದು ಬರೋದು ಬಿಟ್ಟರೆ ಅದು ಬಿಟ್ಟರೆ ಇನ್ಯಾವುದೂ ಇಲ್ಲ.
ಅದು ಮಾಮೂಲಿ ಯಾವಾಗ. ಹಾಂ, ಎಸ್, ಓಕೆ ಸರ್, ಒಳ್ಳೇದಾಗಲಿ ಸರ್. ನಿಮಗೆ ದೇವರು ಇನ್ನೂ ಒಳ್ಳೆ ಶಕ್ತಿ ಕೊಡಲಿ, ಇಂಥ ಒಂದು ವ್ಯವಸಾಯ ಮಾಡೋವಂಥ ಸಾಕಷ್ಟು ಶಕ್ತಿ ಕೊಡಲಿ. ನೀವು ನಮ್ಮ ಯುವ ಜನತೆಗೆ ಪ್ರೇರಣೆ ಆಗಿ ಇರ್ತೀರಿ ಅಂತೇಳಿ ನಾನು ಹೇಳ್ತಾ ನಿಮ್ಮನ್ನು ವಂದಿಸ್ತಾ ಇದ್ದೀನಿ.
ಧನ್ಯವಾದ.
Thank you sir.